ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ best car Tata Harrier E V ತಂದಿದ್ದೀನಿ. ಯಾಕಂದರೆ ಈ ಕಾರ್ನ ತಗೋಬೇಕನ್ನೋದು ಎಲ್ಲರ ಕನಸು ಆಗಿದೆ. ಆದರೆ ಈ ಕಾರ್ ರೇಟ್ ತುಂಬ ಕಮ್ಮಿ ಇದೆ. ಏನು ಗೊತ್ತಾ, ಇಪ್ಪತ್ತು ಲಕ್ಷದಿಂದ ಮೂವತ್ತೈದು ಲಕ್ಷದವರೆಗೂ ಇದೆ. ಇಪ್ಪತ್ನಾಲ್ಕು ಲಕ್ಷದವರೆಗೂ ಈ ಕಾರ್ ತೊಗೊಬೋದು. ಇಪ್ಪತ್ತರಿಂದ ಇಪ್ಪತ್ತಾರು ಲಕ್ಷದವರೆಗೂ ಇದಕ್ಕೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ಹಾಗಾಗಿ ಈ ಕಾರ್ ಬಂದ್ಬಿಟ್ಟು ರೇಂಜ್ ಬಂದ್ಬಿಟ್ಟು ಆರುನೂರು ಕಿಲೋಮೀಟ್ರ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದ್ರದ್ದು ಬ್ಯಾಟ್ರಿ ವಾರಂಟಿ ಲೈಫ್ ಟೈಮ್ ಕೊಟ್ಟಿದ್ದಾರೆ. ಬ್ಯಾಟ್ರಿ ಏನೇ ಆದರೂ ಕಂಪನಿನೇ ಲೈಫ್ ಟೈಮ್ ನೋಡ್ಕೊಳತ್ತೆ, ಅದು ಕೂಡ ಫ್ರೀಯಾಗಿ. ಕಾರ್ ತಗೊಂಡು ಪೆಟ್ರೋಲ್ ಹಾಕೋ ದುಡ್ಡಿಗೆ ಇ ಎಮ್ ಐ ಕಟ್ಕೊಂಡು ಹೋಗ್ಬಿಡ್ಬೋದು, ಆರಾಮ್ಸೆ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಇದನ್ನ. ಇನ್ನು ಇಷ್ಟೊಂದು ರೇಟಿನ ಕಾರ್ ಹೇಳ್ತಾನೆ ಅಂದ್ಕೊಂಡಿದ್ದೀರಾ? ಈ ಕಾರ್ನ ನೀವು ಚಾರ್ಜಿಂಗ್ ಮಾಡೋದ್ರಿಂದ ಪೆಟ್ರೋಲ್ ದುಡ್ಡನ್ನ ಸೇವ್ ಮಾಡಿಬಿಟ್ಟು ಇ ಎಮ್ ಐ ಕಟ್ಬೋದು. ಹಳ್ಳಿ ಹುಡುಗರು ಪ್ರತಿಯೊಬ್ಬರ ಕನಸು ನೆರವೇರುತ್ತೆ ಅಂತ ಅಂದ್ಕೊತಿದ್ದೀನಿ. ಅಷ್ಟೇ ಅಲ್ಲದೆ ನೀವು ದಯವಿಟ್ಟು Ashwath gowda ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹೀಗೆ ಬೆಳೆಸಿ. ಇನ್ನೊಂದು ಮುಖ್ಯವಾದ ವಿಚಾರ, ಈ ಕಾರ್ ಸರ್ವಿಸಿಗೆ ಕೇವಲ ಎರಡು ಸಾವಿರ ಇದ್ದರೆ ಸಾಕು. ನೀವು ಪೆಟ್ರೋಲ್ದು ಅಥವಾ ಡೀಸೆಲ್ ಗಾಡಿ ತಗೊಂಡ್ರೆ ಅದಕ್ಕೆ ಕಮ್ಮಿ ಅಂದರೂ ನಾಲ್ಕರಿಂದ ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿವರೆಗೂ ಬೇಕು. ಇದು ಕಮ್ಮಿ ಎರಡೇ ಎರಡು ಸಾವಿರ ರೂಪಾಯಿ ಸರ್ವಿಸ್ ಮುಗಿಯುತ್ತೆ. ಎಲೆಕ್ಟ್ರಿಕ್ ಕಾರು ಓಡಿಸೋರ್ಗೂ ತುಂಬ ಈಸಿ ಇರುತ್ತೆ. ಯಾರು ಬೇಕಾದರೂ ಓಡಿಸ್ಬೋದು, ಮನೆಯಲ್ಲಿ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಡಿಸಿಷನ್ ಗೊತ್ತಾ, ನೀವು ಸೋಲಾರ್ ಪ್ಲೇಟ್ ಹಾಕಿಸ್ಕೊಬೋದು. ಜಸ್ಟ್ ಸೋಲಾರ್ ಪ್ಲೇಟ್ ಹಾಕಿಸ್ಕೊಂಡ್ರೆ ನಿಮಗೆ ಫ್ರೀಯಾಗಿ ಓಡುತ್ತೆ, ಲೈಫ್ ಟೈಮ್ ಫ್ರೀಯಾಗಿ ಈ ಗಾಡಿ ಓಡತ್ತೆ.